ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗಯತಿಗಳ ವಚನ ಹೀಗಿದೆ. ಆಚಾರಲಿಂಗಕ್ಕೆ ಪೃಥ್ವಿಯೇ ಸಮರ್ಪಣ, ಗುರುಲಿಂಗಕ್ಕೆ ಜಲವೇ ಸಮರ್ಪಣ, ಶಿವಲಿಂಗಕ್ಕೆ ಅಗ್ನಿಯೇ ಸಮರ್ಪಣ, ಜಂಗಮಲಿಂಗಕ್ಕೆ ವಾಯುವೇ ಸಮರ್ಪಣ, ಪ್ರಸಾದಲಿಂಗಕ್ಕೆ ಆಕಾಶವೇ ಸಮರ್ಪಣ, ಮಹಾಲಿಂಗಕ್ಕೆ ಆತ್ಮನೇ ಸಮರ್ಪಣವಯ್ಯ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಅನುಭಾವಿಗಳಾದ ಶರಣರು ಮೂಗು, ನಾಲಿಗೆ, ಕಣ್ಣು, ಚರ್ಮ ಮತ್ತು ಕಿವಿ ಎಂಬ ಇಂದ್ರಿಯಗಳಲ್ಲಿ ಕ್ರಮವಾಗಿ ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ ಮತ್ತು ಪ್ರಸಾದಲಿಂಗಗಳನ್ನು, ಹೃದಯದಲ್ಲಿ ಮಹಾಲಿಂಗವನ್ನು ಲಿಂಗ ಭೋಗೋಪಭೋಗಿಗಳಾಗಬೇಕೆಂಬ ದೃಷ್ಟಿಯಿಂದ ಸಮನಿಸಿದ್ದಾರೆ. ಆ ಲಿಂಗಗಳಿಗೆ ಕ್ರಮವಾಗಿ ಭೂಮಿ, ನೀರು, ಬೆಂಕಿ, ಗಾಳಿ, ಗಗನ ಮತ್ತು ಆತ್ಮವನ್ನು ಸಮರ್ಪಿಸಬೇಕೆಂಬ ಭಾವ ಈ ವಚನದಲ್ಲಿದೆ. ಇಂದಿನ ಮಾತು: ನಮ್ಮೆದುರು ಜೀವಂತವಿರುವ ತಂದೆ ತಾಯಿಗಳನ್ನು ಮರೆತು ಕಾಣದ ದೇವರನ್ನು ಹುಡುಕುತ್ತೇವೆ. ನಮ್ಮನ್ನು ಇಲ್ಲಿಗೆ ಕರೆತಂದ ತಂದೆ ತಾಯಿಗಳನ್ನು ಗೌರವಿಸಿದರೆ ಆ ದೇವರು ಮೆಚ್ಚುತ್ತಾನೆ. ಬೇರೆಯವರಿಗೆ ನಮ್ಮನ್ನು ಹೋಲಿಸಿಕೊಳ್ಳುವುದು ನಮಗೆ ನಾವೇ ಮಾಡಿಕೊಂಡ ಅಪಮಾನ. ನಮ್ಮದೇ ವ್ಯಕ್ತಿತ್ವ ರೂಪಿಸಿಕೊಂಡು ಇತರರಿಗೆ ಪ್ರೇರಣೆಯಾಗಲು ನಾವು ಯತ್ನಿಸಬೇಕು. ಶರಣು ಶರಣಾರ್ಥಿಗಳು.